Sunila, low Sunila, Sunila, ಏನ್ ಮಾಡ್ತಿದ್ದಾನೆ ಏನಪ್ಪ ಇವನು? ಎಷ್ಟು ಸಲ ಕುಕ್ಕೊಂಡ್ರು ನಾನು ಆಚೆ ಕಡೆನೆ ಬರಲ್ಲ. ಲೋ ಸುನಿಲ, ಸುನಿಲ, ಗೌರಜ್ಜಿ, ಗೌರಜ್ಜಿ, ಚಂದ ಹಿಂಗ್ ಕುಕ್ಕೊಳ್ತಿದ್ಯಾ? ಯಾಕೆ ಏನಾಯ್ತಲ್ಲ? ನನ್ನ ಮಗನೇ, ನನ್ ಏನಾಯ್ತ ಏನ ಅನ್ಕೊಂಡು ಓಡ್ ಓಡ್ ಬಂದೆ ಕಣಲ್ಲ. ಸುಸ್ಸು ಮಾಡಕ್ ಹೋಗಿದ್ದೆ, ಅರ್ಧಕ್ಕೆ ನಿಲ್ಸ್ ಬಂದ್ಬಿಟ್ಟೆ ಕಣಲ್ಲ. ಅರ್ಜೆಂಟ್ ಬೇರೆ ಆಗ್ತಿತ್ತು. ಈ ನನ್ನ ಮಗನಿಂದ ಒಳ್ಳೆ ರೋದ್ನೆ ನನ್ಗೆ. ಯಾಕೆ ಏನಾಯ್ತಲ್ಲ ಚಂದು? ಪಾಥು, ಸುಸ್ಸು ಮಾಡ್ಕೊಂಡು ಹಿಂಗೇನೆ ಓಡ್ ಬಂದೇನಲ್ಲ. ಹೋಗಲು, ಮೊದ್ಲು ಕೈ ತೊಳ್ಕೊಂಬ ಹೋಗಲ್ಲ. ಈ ನನ್ನ ಮಗ ನೋಡು, ಕೈ ತೊಳ್ಕೊಂಡ್ರೆ ಹಿಂಗೇನೆ ಬಂದ್ಬಿಟ್ಟಿದ್ದಾನೆ. ನನ್ನ ಮಗನೇ ಚಂದ, ಆಡ್ಕಬೇಡ. ನೀನು ಜೋರಾಗಿ ಕೂತ್ಕೊಂಡೆ ನೋಡು ಎರಡ್ ಮೂರ್ ಸಲ, ನನಗೆ ಭಯ ಆಗಿ ಏನಾಯ್ತ ಏನ ಅನ್ಕೊಂಡು ಓಡ್ ಬಂದೆ ಕಣಲು. ನೋಡಿ ಹೆಂಗ್ ಹೇಳ್ತಾನೆ ನನ್ನ ಮಗ. ಯಾಕ ಏನು ಆಗಲ್ ಕಣ್, ಸುಮ್ಮನಿರು, ಕೈ ತೊಳ್ಕೊಂಬರ್ತೀನಿ ನಾನು. ಏನಾಯ್ತು ಹೇಳಲು ಮೊದ್ಲು ಚಂದು, ಯಾಕೆ ಹಿಂಗ್ ಬಂದೆ ಬೆಳಿಗ್ ಬೆಳಿಗ್ಗೆ ನೀನ್ ಹಿಂಗ್ ಕೂತ್ಕೊಂಡು? ಯಾಕೆ ಏನಾಯ್ತು ಹೇಳಲ್ಲ? ಹಲೋ, ಅದೇನಂತ ನಾನು ಹೇಳ್ತೀನಿ, ಹತ್ರ ಬರ್ಬೇಡ. ನೀನ್ ಕೈ ತೊಳೆದಿಲ್ಲ ನೀನು, ಸುಸ್ಸು ಮಾಡಿರೋದು, ನೀನ್ ಕೈ ತೊಳೆದಿಲ್ಲ. ಗಿರಾ ಬರಿ ಹಾಕೊಂಡ್ಬಿಡ್ತೀನಿ ಅಷ್ಟೇನೆ ನೋಡು. ಹತ್ರ ಬಂದ್ರೆ ಅಲ್ಲೇ ನಿನ್ಕ, ಅದೇನ್ ಹೇಳ್ತೀನಿ ನಾನು. <laughs> ಹೆಂಗ್ ಆಡ್ಕೊಂತ ನೋಡು ನನ್ನ ಮಗ. ನೀನ್ ಯಾವತ್ತು ಏನ್ ಸುಸು ಮಾಡಲ್ಲ, ಕಕ್ಕಾನು ಮಾಡೋದಲ್ಲ ನಂಗೆ. ದೊಡ್ಡದಾಗ್ ಬಿಲ್ಡಪ್ ಬೇರೆ ಕೊಡ್ತಾನೆ. ಕಣ್ಣಿನ ಸುಮ್ ಕೂಕಳಲ್ಲ. ಏನ್ ಹೇಳ ಮೊದ್ಲು. ಹಲೋ ಸುನಿಲ, ಏನ್ ಗೊತ್ತೇನಲ್ಲ ಮತ್ತೆ ನಾವ್ ಅಕ್ವೇರಿಯಂ ತಗೊಂಬಂದಿದ್ದೇವ್ ಕಣಲೋ. ಹೆಂಗೈತ್ ಗೊತ್ತಾ? ಸಖತ್ತಾಗೈತೆ. ಅದ್ರಲ್ಲಿ ಒಳಗಡೆ ಎಲ್ಲ ಲೈಟ್ ಎಲ್ಲ ಬರುತ್ತೆ, ಮೀನೆಲ್ಲ ಹೆಂಗ್ ಆಟ ಆಡ್ತಾವ ಗೊತ್ತೇನಲ್ಲ? ಎಲ್ಲೋ ಅವಕ್ಕೆ ಏನೇನೋ ಹಾಕಂಗಿಲ್ಲ, ಒಂಥರ ಡಬ್ಬಿಲಿ ಚಿಕ್ಕ ಚಿಕ್ಕದಾಗಿರ್ತಾವ ಕಣಲ್ಲ, ಅವೇ ಅಂತೆ ಫುಡ್. ನಾನ್ ಹಾಕ್ತಿರ್ತೀನಿ ಅವಾಗ ಅವಾಗ. ಎಷ್ಟ್ ಚೆನ್ನಾಗ್ ತಿಂತಾವ್ ಗೊತ್ತಾ ಓಡಾಡ್ಕೊಂಡು, ಸಖತ್ತಾಗಿದಾವ್ ಕಣಲೋ. ನೀನ್ ನೋಡ್ಬೇಕು ನೀನು ಹೆಂಗಿರ್ತಾವಂತ. ನಾನ್ ರಾತ್ರಿ ಎಲ್ಲ ಬರೀ ಲೈಟ್ ಹಾಕೊಂಡು ಅದನ್ನೇ ನೋಡಿದ್ ಮಕ ನೋಡ್ಬಿಟ್ಟಿದೀನಿ. ಮೀನ್ಗಳು ಆಟ ಆಡೋದ್ ನೋಡಿದೀನಿ, ನನಗೊಂಥರ ಖುಷಿ ಆಗುತ್ತೆ ಕಣಲೋ. ಬಾ ನೋಡೋಣ, ತೋರಿಸ್ತೀನಿ ಬಾ ಬೇಕಾದ್ರೆ ನಿನಗೆ. ಏನಲ್ಲ ಚಂದು, ಅಕ್ವೇರಿಯಂ ತಗೊಂಬಂದ್ರ? ಹಂಗಾರೆ ನೇತ್ರತ್ತೆ ತಗೊಂಬಂತ ನಿನ್ನೆ ತಿಪ್ಟೂರಿಗೆ ಹೋಗಿದ್ರಲ್ಲ, ಅದಕ್ಕೆ ಅನ್ನು ನೇತ್ರತ್ತೆ ತಿಪ್ಟೂರಿಗೆ ಹೋಗಿದ್ದು ಕಣಲ್ಲ ಸುನಿಲ. ನಮ್ಮ ಅಮ್ಮಯ್ಯ ಏನ್ ತಗೊಂಬರ್ಲಿಲ್ಲ, ನಮ್ಮ ಅತ್ತೆ ಇದಾರ ನೋಡು, ನಮ್ಮ ಅತ್ತೆ ತಗೊಂಬಂದ್ ಕೊಟ್ರು ಕಣಲೋ. ಯಾಕ್ ಗೊತ್ತಾ, ಅವ್ರ ಮನೇಲಿ ಮೊದ್ಲೇನೇನೆ ಅಕ್ವೇರಿಯಂ ಇತ್ತಂತೆ, ಇವಾಗ ಹೊಸ್ದಾಗಿ ದೊಡ್ಡದಾಗ್ ತಗೊಂಬಂದಾರಂತೆ ಕಣಲ್ಲ. ಅದ್ರಲ್ಲಿ ದೊಡ್ಡ ದೊಡ್ಡೆಲ್ಲ ಮೀನ್ ಬಿಟ್ಟಾರಂತೆ. ಅದಕ್ಕೆ ಇದು ಹಳೇದಿತ್ತು ನೋಡು, ಅದನ್ನ ತಗೊಂಬಂದು ನಮಗ್ ಕೊಟ್ಟೋದ್ರು ನಿನ್ನೆ. ಅದಕ್ಕೆ ನಾವು ಸಾಕೊಂಡಿದೀವಿ. ಸಖತ್ತಾಗೈತ್ ಕಣಲೋ. ಹೆಂಗೈತ್ ಗೊತ್ತಾ? ಏನಿಲ್ಲ ಕಣಲ, ಅವಕ್ಕೆ ಕರೆಂಟಿಗೆ ಪ್ಲಗ್ಗಿಗೆ ಆನ್ ಮಾಡ್ಬಿಟ್ರೆ ಆಯ್ತು, ಸ್ವಿಚ್ ಹಾಕ್ಬಿಟ್ಟು ಅವೇನೇನೆ ಹೆಂಗ್ ಓಡಾಡ್ತಿರ್ತಾರ ಗೊತ್ತಾ? ಗುಳ್ಳೆ ಗುಳ್ಳೆ ಎಲ್ಲ ಬಂದ್ಬಿಡ್ತಾವ್ ಕಳ್ಳ, ಅದ್ರೊಳಗಡೆಯಿಂದ ಗುಳ್ಳೆ ಬರ್ತಿರ್ತವೆ. ಸಖತ್ತಾಗಿರುತ್ ಕಣಲು ನೋಡಕ್ ಮಾತ್ರ. ಎರಡ್ ಕಣ್ಣು ಸಾಲ್ದು ಕಣಲ್ಲ. ನನ್ಗಂತೂ ಅದ್ರ ಮುಂದೆನೆ ಕುತ್ಕೊಂಡು ಆ ಮೀನ್ಗಳು ಓಡಾಡದೇನೆ ನೋಡ್ತಿರ್ಬೇಕು ಅನಿಸ್ತಿರುತ್ ಕಣಲೋ ಸುನಿಲ. ಬಾ ತೋರಿಸ್ತೀನಿ ಬಾ ಇವಾಗ. ಅಲ್ಲೋ ಸುನಿಲ, ನೀನ್ ಯಾವತ್ತೂ ಅಕ್ವೇರಿಯಂ ನೋಡಿಲ್ಲ ಅಲ್ವೇನಲ್ಲ? ನಿನಗ್ ಗೊತ್ತೇ ಇಲ್ಲ ಅನ್ಕೊಂಡಿದೀನಿ ನಾನು. ನೀನ್ ಯಾವತ್ತು ನೋಡಿರಲ್ಲ ಅನ್ಸುತ್ತೆ. ಬಾ ತೋರಿಸ್ತೀನಿ ಬಾ ಇವಾಗ.
ಚಂದ, ಸುಮ್ಮನ್ ಕೂತ್ಕೊಳ್ಳಲ್ಲ, ನನಗೂ ಗೊತ್ತು ಅಕ್ವೇರಿಯಂ ಅಂದ್ರೆ ಏನಂತ. ನನಗ್ ಬೇರೆ ಬಿಲ್ಡಪ್ ಕೊಡಕ್ ಬರ್ಬೇಡ ನೀನು. ನಮ್ಮ ಅತ್ತೆ ಮನೇಲೂ ಅಕ್ವೇರಿಯಂ ತಗೊಂಬಂದಾರ ಕಣಲು, ದೊಡ್ಡ ದೊಡ್ಡ ಮೀನೆಲ್ಲ ಇದಾವೆ, ನಾನು ನೋಡಿದೀನಿ. ಇವ್ನಿಗೆ ಒಬ್ನಿಗೆ ಗೊತ್ತಿರಂಗೇನೆ ಬಿಲ್ಡಪ್ ಬೇರೆ ಕೊಡಕ್ ಬರ್ತಾನೆ ನನ್ ಮುಂದೆ ಇವನು. ಸರಿ ಆಯ್ತು ಬಾ ಹೋಗೋಣ. ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಡ್ತೀಯ? ನಾನು ನೀನ್ ನೋಡಿಲ್ವಲ್ಲ ಅನ್ಕೊಂಡಿದ್ದೆ ಅಷ್ಟೇನೆ, ಈಗ ನೋಡಿದ್ಯಲ್ಲ. ನಮ್ಮನೇಲೂ ಚೆನ್ನಾಗಿದಾವ್ ಕಣಲೋ ಮೀನು, ಕಲರ್ ಕಲರ್ ಮೀನುಗಳೆಲ್ಲ ಇದಾವೆ, ತೋರಿಸ್ತೀನಿ ಬಾ ಹೋಗೋಣ. ಈಗ ಬರ್ತೀಯ ಬರಲ್ಲ ಹೇಳಪ್ಪ, ನಾನು ಇಲ್ಲ ಅಂದ್ರೆ ವಾಪಸ್ ಹೋಗ್ತೀನಿ. ಸರಿ ಸರಿ ಆಯ್ತು ತಡಿ, ಅದ್ಯಾಕೆ ಬೇಜಾರ್ ಮಾಡ್ಕೊಳ್ತೀಯ, ನಾನು ಬರ್ತೀನಿ. ಯಾಕಲ್ಲ ಪಾಪ, ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು ಅಲ್ಲೇ ಬೆಳಿಗ್ ಬೆಳಿಗ್ಗೆ ಹೊರಟ್ರ ನೀವು? ಊರ್ ಸವಾರಿ ಮಾಡ್ಕೊಂಬರಕ್ ಹೋಗ್ತಿದ್ದೀರಂದ್ರ ಎಲ್ಲ ಹೋಗ್ತಿರೋದು? ನಾನು ಎಲ್ಲೂ ಹೋಗ್ತಿಲ್ಲ ಕಣಜಿ, ಇಲ್ಲೇ ನೇತ್ರತ್ತೆ ಅಂತ ಹೋಗ್ತಿದ್ದೀನಿ. ತಡಿ ಒಂದ್ರಿಟ್ಟು ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಅಲ್ಲ ಕಡ್ಲ ಪಾಪ, ನಿಮ್ ನೇತ್ರತ್ತೆ ಮಂತವ್ ಯಾಕೆ ಹೋಗ್ತಿದ್ದೆ ಬೆಳಿಗ್ ಬೆಳಿಗ್ಗೆನೆ? ಯಾಕೆ ಏನ್ ಮಾಡೈತಿ ಮತ್ತೆ? ಏನಾರ ತಿಂಡಿ ಪಿಂಡಿ ಮಾಡೈತಾ? ಏನೋ ಕೋಳಿ ಗಿಳಿ ಕೊಯ್ದು ಬೆಳಿಗ್ ಬೆಳಿಗ್ಗೆನೆ ಏನಾರ ಬಿರಿಯಾನಿ ಏನಾರ ಮಾಡೈತಾ? ಇಷ್ಟ್ ಬಿರಿಯಾನಿ ಹೋಗ್ತಿದ್ರ ಯಾಕ ಚಂದು? ಯಾಕ ಇಷ್ಟ್ ಬಿರಿಯಾನಿ ಹೋಗ್ತಿದ್ರ? ಏನ್ ನಾಟಕ ಮಾಡ್ಕೊಂಡು ಊರ್ ಸುತ್ತಕ್ಕೆಲ್ಲಾರ ಹೋಗ್ತಿದ್ರ ಏನ್ ನೀವು? ಸುಮ್ಮನ್ ಕುಕ್ಕಳಜಿ, ಯಾರು ಕೇಳಿಸ್ಕೊಂಡವ್ರು ನೋಡು, ಮೇಷ್ಟ್ರ ತಾವ್ ಹೋಗಿ ಹೇಳ್ಬಿಡ್ತಾರೆ ನಾವೆಲ್ಲ ಊರ್ ಸುತ್ತಾಡಕ್ಕೆ ಎಲ್ಲ ಹೋಗ್ತಿಲ್ಲ ಕಣಜಿ, ಮೇಷ್ಟ್ರು ಬೈತಾರೆ, ಎಲ್ಲ ಹೋಗಂಗಿಲ್ಲ, ಮಂತಾವ್ ಕೂತ್ಕೊಂಡು ಚೆನ್ನಾಗ್ ಓದ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ್ ಬರ್ಬೇಕಂತ ಹೇಳಿದಾರೆ ಕಣಜಿ, ನಾವೆಲ್ಲ ಹೋಗ್ತಿಲ್ಲ. ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ, ನಾವ್ ನೇತ್ರತ್ತೆ ಮಂತಾವ್ಲೆ ಕಣಜಿ ಹೋಗ್ತಿರೋದು. ಅಲ್ಲ ಪಾಪ, ನೇತ್ರತ್ತೆ ಮಂತಾವ ನೇತ್ರತ್ತೆ ಮಂತಾವ ಹೋಗ್ತೀನಂತ ಹೇಳ್ತಿದ್ಯಲ್ಲ, ಏನ್ ಮಾಡಕ್ ಹೋಗ್ತಿದ್ಯ ಅಂತ ಹೇಳ್ಬೇಕು ತಾನೆ ನೀನು? ಏನು ಹೇಳ್ದಂಗ್ ಕೇಳ್ದಂಗ್ ಸುಮ್ನೆ ಹೋದ್ರೆ ಸರಿ ಆಗುತ್ತೇನೋ ಪಾಪ? ಏನಕ್ಕೆ ಹೋಗ್ತಿದ್ದೆ ಹೇಳು ಮೊದ್ಲು ನನ್ಗೆ. ಅಜಯ್, ಮತ್ತೆ ಏನ್ ಗೊತ್ತೇನಜ್ಜಿ, ನಿನ್ನೆ ಅಂತೆ ನೇತ್ರತ್ತೆ ಮನೇಲಿ ಅವ್ರ ನೆಂಟ್ರು ಯಾರೋ ಬಂದ್ಬಿಟ್ಟು ಚಂದೂರ ಅತ್ತೆ ಅಂತೆ ಅಕ್ವೇರಿಯಂ ಕೊಟ್ಟೋದ್ರಂತೆ ಕಣಜಿ. ಅಕ್ವೇರಿಯಮು ಸಖತ್ತಾಗಿದಾವಂತೆ ಕಣಜಿ, ಅದ್ರಲ್ಲೆಲ್ಲ ನೋಡಕ್ಕೆಲ್ಲ ಸಖತ್ತಾಗಿರುತ್ತಂತೆ ಕಣಜಿ. ಹೆಂಗೈತೆ ಅದಕ್ಕೆ ನಾನು ನೋಡ್ಕೊಂಬರಕ್ ಹೋಗ್ತಿದ್ದೀನಿ ಕಣಜಿ. ಬರ್ತೀಯ ನೀನು ನೋಡ್ಕೊಂಬರೋಣ? ಅಕ್ವೇರಿಯಮು ಅದೆಂತದ್ಲ ಪಾಪ? ಏನ ಹಂಗಂದ್ರೆ? ಏನ್ ತಗೊಂಬಂದೈತಿ ಮತ್ತೆ ನೇತ್ರತ್ತೆ ಅಂತದು? ನಮಗ್ ಬಾಯಲ್ಲೇ ನಿನಗೆ ಹೇಳಕ್ ಬರಲ್ಲ ಕಣಪ್ಪ, ಅದೆಂತದ? ಏನ್ಲ ಪಾಪ ಚಂದು, ಏನ ತಗೊಂಬಂದಿರೋದ್ ನಿಮ್ಮ ಅಮ್ಮಯ್ಯ? ನಮ್ಮ ಅಜ್ಜಿಗೆ ಅಕ್ವೇರಿಯಂ ಅಂದ್ರೆ ನಿನಗೆ ಗೊತ್ತಿಲ್ಲ ಅಜಯ್. ನೀನ್ ನೋಡಿದ್ಯಾ ಕಣಜಿ ನೀನು? ಅದೇ ಕಣಜಿ, ನಮ್ಮ ಅತ್ತೆ ಮನೇಲಿ ಇಲ್ವಾ ಅದು? ನಾವು ಶಿವಮೊಗ್ಗಕ್ಕೆ ಅತ್ತೆ ಮನೆಗೆ ಹೋದಾಗ ನೋಡಿಲ್ವೇನಜ್ಜಿ, ಅದ್ರಲ್ಲೆಲ್ಲ ಮೀನೆಲ್ಲ ಸಾಕಿದಾರಲ್ಲ ಜಿ, ಗ್ಲಾಸಿಂದು ಬಾಕ್ಸ್ ಟೈಪ್ ಮಾಡ್ಬಿಟ್ಟು ಅದ್ರಲ್ಲಿ ನೀರೆಲ್ಲ ಹಾಕಿ ಚಿಕ್ಕ ಚಿಕ್ಕ ಕಲರ್ ಕಲರ್ ಕಲ್ಲೆಲ್ಲ ಹಾಕ್ಬಿಟ್ಟು ಲೈಟ್ ಎಲ್ಲ ಬರ್ತಿರ್ತವೆ ನೋಡು, ಮೀನೆಲ್ಲ ಆಟ ಆಡ್ತಿರಲ್ವಾ ಅದು ಕಣಜಿ ಅಕ್ವೇರಿಯಂ. ಮೀನ್ ಸಾಕ್ತಾರ ನೋಡು, ಅದು ಅಕ್ವೇರಿಯಂ ಅಂದ್ರೆ. ನೀನು ನೋಡಿದ್ಯಲ್ಲ ನೀನು? ನನಗೆಲ್ಲ ಪಾಪ ಗೊತ್ತಾಗ್ಬೇಕು ಅಕ್ವೇರಿಯಂ ಅಂದ್ರೆ. ಹಿಂಗಂತ ಹೇಳಿದ್ರೆ ಆಯ್ತಪ್ಪ, ಬಿಡ್ಸ್ ಹೇಳಿದ್ರೆ ಆಯ್ತು. ಅಕ್ವೇರಿಯಂ ಅಂತ ಹೇಳಿದ್ರೆ ನನಗೆಲ್ಲ ಗೊತ್ತಾಗ್ಬೇಕು ಹೇಳು? ನೀನಂತೂ ಓದಿದಿರಪ್ಪ ನೀವು, ಓದ್ತಿದ್ದೀರಾ, ನಿಮ್ಗೆಲ್ಲ ಇಂಗ್ಲಿಷ್ ಎಲ್ಲ ಗೊತ್ತಾಗುತ್ತೆ, ನನಗೆ ಎತ್ಲಾಗಿಂದ ಗೊತ್ತಾಗ್ಬೇಕು ಹೇಳು? ಸರಿ ಕಣ, ಆಯ್ತು ಹೋಗ್ ಬಾರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಏನ ಖುಷಿ, ಹೋಗ್ ನೋಡ್ಕೊಂಬ ಹೋಗು.
ನೋಡಲ್ಲ, ಅಲ್ಲಿ ನೋಡಲ್ಲ ಸುನಿಲ, ಎಷ್ಟ್ ಚೆನ್ನಾಗಿದಾವ್ ನೋಡು. ನೋಡ್ದ ಹೆಂಗಿದಾವ್ ಮೀನು? ಎಷ್ಟ್ ಚೆನ್ನಾಗ್ ಆಟ ಆಡ್ತಿದ್ದ ನೋಡಲಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೆಂಗ್ ಆಟ ಆಡ್ತಿದ್ದ ನೋಡು. ನನ್ಗಂತೂ ನೋಡಕ್ಕಂತೂ ಸಖತ್ ಖುಷಿ ಆಗ್ತೈತ್ ಕಣಲ್ಲ. ನೋಡ್ದಂಗ್ ನೋಡ್ದಂಗೆ ಇನ್ನೂ ನೋಡ್ತಿರ್ಬೇಕು ಅನ್ಸ್ತಿರುತ್ತೆ. ಪಾ ಹ್ಞೂ ಕಣಲ್ಲ ಚಂದು, ಹೆಂಗಿದಾವ್ ನೋಡು. ನನ್ಗಂತೂ ಇನ್ನೂ ನೋಡ್ಬೇಕನ್ಸುತ್ತೆ. ಲೋ ಲೋ ಚಂದು, ಹತ್ರ ಹೋಗ್ ನೋಡ್ ಬಾರಲೋ. ಇಷ್ಟ ದೂರಿಂದ ಯಾಕೆ ನೋಡ್ತಿದ್ಯಾ? ಲೋ ಲೋ ಚಂದು, ಏನ್ ಗೊತ್ತೇನಲ್ಲ, ಎಷ್ಟಿದಾವಲ್ಲ ಮೀನು? ದೊಡ್ಡವು ಸಣ್ಣ ಮೀನುಗಳು ಎಲ್ಲವೂ ಇದಾವಲ್ಲ. ಎಷ್ಟಿದಾವಲ್ಲ ಮೀನು ಇವು? ನನ್ಗೂ ಗೊತ್ತಿಲ್ಲ ಕಣಲ್ಲ ಸುನಿಲ, ಅದೆಷ್ಟಿದಾವೋ ಏನಪ್ಪ. ಏನ್ ಸನಂತ ಹೋಗ್ತೀನ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಗ್ತಾವ. ನನ್ಗೆ ಕನ್ಫ್ಯೂಸ್ ಆಗಂಗ್ ಆಗ್ಬಿಟ್ಟು ನನ್ಗೆ ಏಣ್ಸೇ ಇಲ್ಲ ಕಣಲೋ, ಎಷ್ಟಿದಾವ ಅಂತಾನೆ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಕಣಲ್ಲ ನಿನ್ಗೆ ಹೇಳೋದು, ಹುಟ್ಟ ದಡ್ಡ ನನ್ ಮಗ ಕಣಲ್ಲ ನೀನು. ಏಣಿಸ್ಬೇಕು ಕಣಲೋ. ನೋಡಂತಡಿ, ನಾನು ನಿಧಾನಕ್ಕೆ ಎಣಿಸ್ತೀನಿ ಎಷ್ಟಿದಾವಂತ. 1, 2, 3, 4, 5, ಆ ಕಡೆ ಆ ಕಡೆ ಒಂದೈತೆ, 6 6 ಇದಾವ್ ಕಣಲೋ ಚಂದು. ದೊಡ್ಡವು 4 ಇದಾವೆ, ಚಿಕ್ಕ ಚಿಕ್ಕ ಮೀನುಗಳು 2 ಇದಾವ್ ಕಣಲ್ಲ. ಟೋಟಲ್ 6 ಇದಾವ್ ಕಣಲು. ನೋಡಿ ಎಷ್ಟ್ ಚೆನ್ನಾಗಿದಾವೆ. ಎಲ್ಲ ಗೋಲ್ಡ್ ಫಿಶ್ ಅನ್ಸುತ್ತೆ ಅಲ್ವಾ? ಎಲ್ಲ ಗೋಲ್ಡ್ ಕಲರ್ ಇದಾವ್ ಕಣಲ್ಲ. ಕಲರ್ ಕಲರ್ ಮೀನುಗಳು ಇದಾವಲ್ಲ ಚಂದು, ಸಖತ್ತಾಗೈತೆ. ನನಗಂತೂ ಸಖತ್ ಇಷ್ಟ ಆಯ್ತು ಕಣಲ್ಲ. ಹೌದನ್ನು ಇಷ್ಟ ಆಯ್ತಾ ನಿನ್ಗೆ? ಅಲ್ವಲ್ಲ ಸುನಿಲ, ನಿಮ್ಮ ಅತ್ತೆ ಮನೇಲೂ ಇದಾವಂತ ಹೇಳ್ದಲ್ಲ ನೀನು, ಅವರು ಸಾಕಿದಾರಂತ ಅಕ್ವೇರಿಯಂ ಅಲ್ಲಿ. ಅವು ಮೀನುಗಳು ಇವಕ್ಕಿಂತ ದೊಡ್ಡದಿದಾವ ಸಣ್ಣವಿದಾವ? ಇಲ್ಲ ಕಣಲ್ಲ ಚಂದು, ಈ ಮೀನುಗಳಕ್ಕಿಂತನೂ ದೊಡ್ಡವಿದಾವೆ, ಆದ್ರೆ ಅವು ಬ್ಲಾಕ್ ಕಲರ್ ಕಣಲ್ಲ. ನನಗೆ ಯಾಕೆ ಇಷ್ಟನೇ ಆಗ್ಲಿಲ್ಲ. ಈ ಮೀನುಗಳು ನೋಡು, ಗೋಲ್ಡ್ ಕಲರ್ ಅಲ್ಲಿ ಗೋಲ್ಡ್ ಫಿಶ್ ಅನ್ಸುತ್ತಿವು. ಹೆಂಗಿದಾವ್ ನೋಡು. ನೋಡಕ್ಕೆ ಎರಡ್ ಕಣ್ಣು ಸಾಲದು ಕಣಲ್ಲ. ಎಷ್ಟ್ ಚೆನ್ನಾಗ್ ಆಟ ಆಡ್ತಿದಾವ್ ನೋಡು. ಚೆನ್ನಾಗಿದಾವ ಅಲ್ವೇನಲ್ಲ ಚಂದು? ಹ್ಞೂ ಕಣಲ್ಲ ಸುನಿಲ, ನೋಡ್ ಎಷ್ಟ್ ಚೆನ್ನಾಗೈತೆ. ಹಲೋ ಹಲೋ ಸುನಿಲ, ಕೈ ಹಾಕ್ ನೋಡೋನೇನಲ್ಲ ಹೆಂಗಿದಾವಂತ, ಕೈ ಹಾಕ್ ನೋಡೋಣ. ಹಲೋ ಚಂದು, ಬೇಡ ಕಣಲೋ, ನಾವೆಲ್ಲ ಕೈಯಿಂದ ಮುಟ್ಬಾರ್ದು ಕಣಲ್ಲ ಅವಕ್ಕೆಲ್ಲ. ಪಾಪ ಸತ್ಕಿತ್ತೋದ್ರೆ ಏನ್ ಮಾಡ್ತೀಯ ಮತ್ತೆ? ಅವು ಆಟ ಆಡ್ಕೊಳ್ಳಿ ಸುಮ್ನಿರು. ಮತ್ತೆ ಫುಡ್ ಏನ್ ಹಾಕ್ತೀರಾ ನೀವು ಇವಕ್ಕೆ? ಇವಕ್ಕೆ ಫುಡ್ ಲೋ ಸುನಿಲ, ಏನ್ ಗೊತ್ತಾ, ಇವು ಫುಡ್ ನಾವು ಕೆರೆಲೆಲ್ಲ ಮೀನ್ ಹಿಡಿತೀವಿ ನೋಡು, ಅಲ್ಲಿ ದಡದಲ್ಲೆಲ್ಲ ಹೋಗ್ಬಿಟ್ಟು ಅನ್ನ ಹಾಕ್ತೀವಿ ನೋಡು, ತಿಂತವೆ. ಹಂಗ್ ತಿನ್ನಲ್ಲ ಕಣಲ್ಲ ಇವೆಲ್ಲ. ಇವಕ್ಕೆ ಅದೆಂತದ ಬರ್ತಾವ್ ಕಣಲು. ನಮ್ಮ ಅತ್ತೆ ತಗೊಂಬಂದ್ ಕೊಟ್ಟೋಗೈತೆ, ರೌಂಡುಗಳು ಇದಾವೆ, ಅವನ್ ಹಾಕ್ಬಿಟ್ರೆ ಆಯ್ತು ಕಣಲ್ಲ. ಮಾತ್ರೆ ಅಂತ ಇರ್ತವೆ ರೌಂಡ್ ರೌಂಡ್, ಅದನ್ನ ಹಾಕ್ಬಿಟ್ರೆ ಆಯ್ತು. ಅಯ್ಯೋ ಗಬ್ರ ಆಡ್ಕೊಂಡ್ ತಿಂತಾವ್ ಕಣಲ್ಲ ಸುನಿಲ, ನೋಡ್ಬೇಕು ನೀನು ಹೆಂಗ್ ತಿಂತಾವಂತಾವು. ಸರಿ ಸರಿ ಆಯ್ತು, ಚೆನ್ನಾಗ್ ನೋಡ್ಕ ಇವಕ್ಕೆ. ನನಗಂತೂ ಸಖತ್ ಇಷ್ಟ ಆಯ್ತು ಕಣಲ್ಲ. ನಮ್ಮ ಮನೆಯಲ್ಲೂ ಹೇಳ್ತೀನಿ, ನಮ್ಮ ಅಜ್ಜಿಗೆ ಹೇಳ್ತೀನಿ, ಹಠ ಮಾಡ್ಬಿಟ್ಟು ಅಜ್ಜಿ ಅಜ್ಜಿ ನೇತ್ರತ್ತೆರ್ ಮನೇಲಿ ಅಕ್ವೇರಿಯಂ ಐತೆ ಕಣಜ್ಜಿ, ನೀವು ತಗೊಂಬರ್ರಿ ಅಂತ ಹೇಳ್ತೀನಿ, ನೋಡೋಣ. ಲೋ ಚಂದು, ಇವಕ್ಕೆ ಎಷ್ಟಾಗುತ್ತಲ್ಲ ದುಡ್ಡು ತಗೊಂಬರಕ್ಕೆ? ನಿನ್ಗೇನಾರ ಗೊತ್ತಾ ಏನ್ ರೇಟ್ ಅಂತ? ನಿಮ್ಮ ಅತ್ತೆ ಏನಾರು ಹೇಳ್ತೇನಲ್ಲ?
ಇಲ್ಲ ಕಣಲ್ಲ ಸುನಿಲ, ನನಗೆ ಇವೆಲ್ಲ ನಂಗೆಲ್ಲ ಗೊತ್ತಾಗುತ್ತೆ ಹೇಳು. ನಮ್ಮ ಅತ್ತೆ ಏನ್ ರೇಟ್ ಗೀಟ್ ಏನು ಹೇಳಿಲ್ಲ. ನಾವೇ ಹೋಗಿ ಏನಾದ್ರು ತಗೊಂಬಂದಿದ್ರೆ ನಮಗ್ ಗೊತ್ತಾಗ್ತಿತ್ತು ಎಷ್ಟು ರೇಟ್ ಆಗುತ್ತಂತ. ನಾವೇನ್ ತಗೊಂಬರ್ಲಿಲ್ವಲ್ಲ, ಹಳೇದೇ ಅಲ್ವಾ ನಮ್ಮ ಅತ್ತೆ ತಗೊಂಬಂದ್ ಕೊಟ್ಟೋಗಿರೋದು, ನಮ್ಮ ಅತ್ತೆಗ್ ಗೊತ್ತು. ನನ್ಗ್ ಗೊತ್ತಿಲ್ಲ, ನಮ್ಮ ಅಮ್ಮ ಹಿಂಗ್ ಗೊತ್ತಿರುತ್ತೆ. ಕೇಳ್ಬೇಕಾದ್ರೆ ನಮ್ಮ ಅಮ್ಮ ಹಿಂಗ್ ಕೇಳು, ನಮ್ಮ ಅಮ್ಮಯ್ಯ ಹೇಳೋದ್ ಬೇಕಾರೆ. ತಡಿ, ನಮ್ ತಾತಂಗೆ ನಮ್ಮ ಅಮ್ಮ ಹಿಂಗೆಲ್ಲ ಹೇಳ್ತೀನಿ, ನಮ್ಮ ಅಪ್ಪಾಜಿಗೆಲ್ಲ. ಅಕ್ವೇರಿಯಂ ತಗೊಂಬರ್ರಿ, ನಾನು ಸಾಕನ, ನನ್ಗೂನು ಇಷ್ಟ ಆಯ್ತು, ನಾನು ಸಾಕ್ತೀನಂತ ಹೇಳ್ತೀನಿ, ನೋಡೋಣ. ಎಲ್ ಮಾತ್ ಕೇಳ್ತಲ್ಲ ನಿಮ್ಮ ಅಜ್ಜಿ ಬೈಯುತ್ತೆ. ನಿಮ್ಮ ಅಜ್ಜಿ ಒಂದ್ ಮಾತು ತಗೊಂಬರೋಣ ಅಂತ ಹೇಳಿದ್ರು ರಂಗಜ್ಜ ಆಯ್ತು ನೋಡು, ಬೈಯತ್ ಕಡಲ್ಲ, ಮಾತೆ ಕೇಳಲ್ಲ, ಸುಮ್ನಿರು, ಯಾಕೆ ಕೇಳಕ್ ಹೋಗ್ತೀಯ? ಅಲ್ಲ ಕಣಲೋ, ಹಠ ಮಾಡಿದ್ರೆ ನಮ್ ತಾತನೂ ನೋಡೋಣ ತಗೋಣ ಅಂತ ಹೇಳುತ್ತೆ, ನೋಡೋಣ ನಮ್ ತಾತನ್ ಮುಂದೆನೆ ಹೋಗ್ಬಿಟ್ಟು ಹಠ ಮಾಡ್ತೀನಿ, ಅವಾಗ ತಗೊಂಬರೋಣ ಅಂತ ಹೇಳಿದ್ರು ಹೇಳುತ್ತೆ ನಮ್ ತಾತ, ನೋಡೋಣಂತೆ ಸುಮ್ನಿರು. ನೇತ್ರತ್ತೆ ಕರ್ಕೊಂಡ್ ಹೋಗ್ಬಿಟ್ಟು ನಮ್ಮ ಅಜ್ಜಿ ನಮ್ಮಮ್ಮ ತಗೊಂಬರ್ತಾರೆ. ಸಖತ್ತಾಗಿರುತ್ತೆ ಕಣಲೋ ಅಕ್ವೇರಿಯಂ, ನನ್ಗೂ ಸಖತ್ ಇಷ್ಟ ಆಯ್ತು. ನೋಡು ಹೆಂಗಿದಾವ್ ಮೀನು. ಲೋ ಸುನಿಲ, ನನ್ಗೊಂದ್ ಡೌಟ್ ಕಣಲ್ಲ, ನಾವ್ ದಿನಾಲು ಮೀನನ್ ಸಾಕ್ತಿವಿ ನೋಡು, ಒಂದ್ ವರ್ಷ ಆದ್ಮೇಲೆ ಇನ್ನೂ ದೊಡ್ಡವಾಗ್ಬಿಡ್ತಾವಲ್ಲ, ಅವಾಗ ಏನ್ಲ ಮಾಡೋದು ಇವನ್ನ? ಸಖತ್ ದೊಡ್ಡದಾಗ್ಬಿಟ್ರೆ ಏನ್ ಮಾಡ್ತಾರೆ? ಈ ಗ್ಲಾಸ್ ಅಲ್ಲಿ ಸಾಕಾಗಲ್ಲ ಅವಕ್ಕೆ ಈಜಾಡಕ್ಕೆಲ್ಲ, ಏನ್ ಮಾಡುತ್ತೆ ಏನಪ್ಪ ನಮ್ಮ ಅಮ್ಮ ಯಾವಾಗ? ಇವ್ನು ಯಾರ್ಲಿ ಇವನು? ಸುಮ್ನೆ ಶೋಕ್ ಕಣೋ ಇರವು, ಅವು ಜಾಸ್ತಿ ದೊಡ್ಡದಾಗಲ್ಲ ಕಣಲ್ಲ, ಇಷ್ಟೇ ಅವು, ದಪ್ಪನೂ ಆಗಲ್ಲ ಏನಿಲ್ಲ. ದಪ್ಪ ಆಗೋ ಮೀನುಗಳು ಬೇರೆ ಇರ್ತವೆ, ಅದೇ ದೊಡ್ಡ ದೊಡ್ಡದಲ್ಲಿ ಸಾಕಿರ್ತಾರ ನೋಡು, ದೊಡ್ಡ ದೊಡ್ಡ ಗ್ಲಾಸಿಂದು, ಅಂತದ್ರಲ್ಲಿ ಮಾತ್ರ ದೊಡ್ಡದಾವ್ ಇರ್ತಾವ ಕಣಲು. ಇವುಗಳಲ್ಲೆಲ್ಲ ಇರಲ್ಲ, ಇಷ್ಟೇ ಇರವು, ಜಾಸ್ತಿ ದೊಡ್ಡದು ಆಗಲ್ಲ ಅನ್ಸುತ್ತೆ. ಏನಪ್ಪ ನನ್ಗಂತೂ ಗೊತ್ತಿಲ್ಲ ಕಣಲ್ಲ ಸುನಿಲ, ಇಷ್ಟೇ ಅನ್ಸುತ್ತೆ ಕಣಲ್ಲ, ಇವು ದೊಡ್ಡವ ಆಗಲ್ಲ ಅನ್ಸುತ್ತೆ. ಅಪ್ಪ ಲೇ ಸುನಿಲ, ಚಂದು ಏನ್ರ ಮಾಡ್ತಿದ್ರಾ? ಅದ್ರ ಮುಂದೆ ನಿಂತ್ಕೊಂಡ್ಬಿಟ್ಟು ಏನ್ರ ಮಾಡ್ತಿದ್ರು? ಈ ಕಡೆ ಬರೋಲ್ಲ, ಈ ಕಡೆ ಬಿದ್ಗಿದ್ದ ಮತ್ತೆ ಬೀಳ್ಸ್ ಗಿಲ್ಸಿರ ಬರೋ. ಓಯ್, ನಾವೇನು ಮಾಡ್ತಿಲ್ಲ ಕಣಮ್ಮ, ನಾವ್ ನೋಡ್ತಿದ್ದು ಮೀನ್ನ ಹೆಂಗ್ ಆಟ ಆಡ್ತಿದಾವಂತ, ಹೊಸ್ದಾಗ್ ತಗೊಂಬಂದಿದ್ದು ನೋಡು, ಅದಕ್ಕೆ ನೋಡ್ತಿದ್ದು ಕಣಮ್ಮ ಹೆಂಗ್ ಆಟ ಆಡ್ತಿದಾವಂತವು. ಸರಿ ಆಯ್ತು, ಸುಮ್ನೆ ನಿನ್ಕೊಂಡ್ ನೋಡ್ರಿ, ಜಾಸ್ತಿ ಹತ್ರಕ್ ಹೋಗ್ಬೇಡ್ರಿ ಮತ್ತೆ, ಪೂರಾ ಗ್ಲಾಸ್ ಇರುತ್ ನೋಡ್ರಿ, ಸ್ವಲ್ಪ ಟಚ್ ಮಾಡಿದ್ರು ಒಡೆದೋಗ್ ಬಿಡುತ್ ಕಣ್ರಲು. ಪಾಪ ಅದ್ರೊಳಗಡೆ ಇರೋ ಮೀನೆಲ್ಲ ಮತ್ತೆ ಸತ್ತೋಗ್ಬಿಡ್ತಾವ್ ನೋಡ್ರಿ, ಜಾಸ್ತಿ ಹತ್ರಕ್ ಹೋಗ್ಬೇಡ್ರಿ ಮತ್ತೆ, ಸರಿನಾ? ಹ್ಮ್ ಹ್ಮ್ ಸರಿ ಕಣತೆ, ನಾವೇನ್ ಹತ್ರಕ್ಕೇನ್ ಹೋಗಲ್ಲ, ಸುಮ್ನಿರ್ರಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಅತ್ತೆ ಮತ್ತೆ ಏನ್ ಗೊತ್ತೇನತ್ತೆ, ಇದು ರೇಟ್ ಎಷ್ಟತೆ ಇದು? ಇಂಥವ್ ತಗೊಂಬರ್ತೀವಿ ಅಂದ್ರೆ ದುಡ್ಡು ಎಷ್ಟಾಗುತ್ತತೆ? ಪಾಪ ನೀವು ಸಾಕ್ತೀರಾ ಮೀನು? ಅಮ್ಮ ಇಂತವ ಅಜ್ಜಿ ತವ ಹೋಗ್ಬಿಟ್ಟು ಹಠ ಮಾಡಿ ನೀನು ಕೊಡ್ಸ್ಕೊಂಬರಕ ಕಣತೆ. ನನ್ಗೂನು ಸಖತ್ ಇಷ್ಟ ಆಗೈತ್ ಕಣತೆ. ಅಕ್ವೇರಿಯಂ ನೋಡಿದೇನೆ, ಮೀನ್ಗಳು ನೋಡಿ ಎಷ್ಟ್ ಚೆನ್ನಾಗ್ ಆಟ ಆಡ್ತಾವಂತ. ಅತೆ ಅತೆ, ನೀನಾದ್ರೂನು ಅಜ್ಜಿಗೂ ಅಮ್ಮಯಿಂಗೂ ಹೇಳ್ಬಿಟ್ಟು ಅಕ್ವೇರಿಯಂ ಕೊಡ್ಸೋದು ಕೇಳತೆ, ಎಷ್ಟ್ ಚೆನ್ನಾಗಿದಾವ್ ನೋಡತೆ. ಪಾಪ ನಮ್ಮಂತವ್ರಿಗಲ್ಲ ಕಣಲ್ಲ ಇವು, ನಾವು ಏನ್ ತಗೊಂಬರ್ಲಿಲ್ಲ ಕಣೋ, ಬೇರೆ ಯಾರೋ ಬಂದು ಕೊಟ್ಟೋಗಿದ್ದು, ಸುಮ್ನಿರು, ಏನು ಬೇಡ. ನೀರೆಲ್ಲ ಚೇಂಜ್ ಮಾಡ್ತಿರ್ಬೇಕಣಲ್ಲ ಪಾಪ, ಅವಕ್ಕೆ ನೀರೆಲ್ಲ ಚೇಂಜ್ ಮಾಡ್ತಿರ್ಬೇಕು, ಅವಕ್ಕೆ ಎಂತೆಂತದ ಫುಡ್ ಎಲ್ಲ ತಗೊಂಬರ್ಬೇಕು. ನೀನು ದೊಡ್ಡವನಾದ್ಮೇಲೆ ಬೇಕಾದ್ರೆ ಅದೇನ್ ತಗೊಂಬರ್ತೀವಂತೆ, ಸುಮ್ನಿರ್ಲ ಪಾಪ, ಇವಾಗ ಏನು ಬೇಡ, ನಿಮ್ಗೇನ್ ಮಾಡಕ್ ಸುಮ್ನಿರು.
ಹೋಗತ್ತೆ, ನೀನು ಹಂಗೆ ಹೇಳ್ತಿದ್ಯಲ್ಲತ್ತೆ, ಏನು ಆಗಲ್ಲ ಹೇಳು ಅಮ್ಮ ಹಿಂಗೆ. ನೋಡಿ ಒತ್ತೆ ಹೆಂಗ್ ಹೇಳ್ತೈತಂತ, ಬ್ಯಾಡ ಅಂತ ಹೆಂಗ್ ಹೇಳ್ತೈತಂತ. ಸರಿ ಸರಿ ಆಯ್ತು, ಆಮೇಕಿಂದ ನನ್ ಮಂತ ಹೋಗ್ತೀನಿ ನೋಡು, ಅವಾಗ ಬೇಕಾದ್ರೆ ಹೇಳ್ತೀನಿ. ಹೋಗ್ರಿ ಇವಾಗ ಮಕ ತಕೊಂಡು ಸ್ಕೂಲಿಗೆ ರೆಡಿ ಆಗ್ಬಿಟ್ಟು ತಿಂಡಿ ತಿನ್ಕೊಂಡು ಮೊದ್ಲು ಸ್ಕೂಲಿಗೆ ಹೋಗಿ ನಡ್ರಿ, ಒತ್ತಾಯ್ತು. ಆಮೇಕಿಂದ ಬಂದ್ಬೇಕಾದ್ರೆ ಸಂಜೆ ಕಡೆಯಿಂದ ಅದೇನ್ ಆಟ ಆಡ್ಸಿರಂತೆ ನೋಡ್ಕೊಂಡು ಇವಾಗ ಹೋಗ್ರಿ, ಸ್ಕೂಲಿಗೆ ಹೋಗ್ರಿ, ಒತ್ತಾಯ್ತು, ನಡ್ರಿ ಬೇಗ. ಹ್ಞೂ ಸರಿ ಕಣತೆ, ಆಯ್ತು. ಲೋ ಲೋ ಚಂದು, ನಡಿ ಇವಾಗ ಸ್ಕೂಲಿಗೆ ಹೋಗೋಣ. ಸಂಜೆ ಕಡೆಯಿಂದ ಬರ್ತೀವಿ ನೋಡು ಸ್ಕೂಲ್ ಮುಗಿಸ್ಕೊಂಡು, ಆಮೇಲೆ ಬೇಕಾದ್ರೆ ಬಂದು ನೋಡ್ಕೊಂಡು ಆಟ ಆಡ್ಸೋಣಂತೆ. ಬಾ ಇವಾಗ ಹೋಗೋಣ ಬಾ. ಕಣಲೋ ಸುನಿಲ, ಬೇಗ ನೀನು ಮಕ ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಬೇಗ ತಿಂಡಿ ತಿನ್ಕೊಂಡು ರೆಡಿ ಆಗ್ಬಾ ಹೋಗು, ಸ್ಕೂಲಿಗೆ ಲೇಟ್ ಆಗ್ಬಿಡುತ್ತೆ ನೋಡು, ಮೇಷ್ಟ್ರು ಬೈತಾರೆ ಮತ್ತೆ. ಆದ್ರೂ ಅಕ್ವೇರಿಯಂ ನೋಡ್ಬಿಟ್ಟು ನನಗಂತೂ ಸಖತ್ ಆಸೆ ಆಗ್ಬಿಟ್ಟೈತ್ ಕಣಲ್ಲ ಚಂದು. ನಮ್ಮನೇಲಿ ನೀನು ಹೇಳ್ಬಿಟ್ಟು ತರಿಸ್ಕೋಬೇಕು, ಆದ್ರೆ ನನ್ ಮಾತು ಕೇಳ್ತಾರ ಏನೋ ಗೊತ್ತಿಲ್ಲ, ನೋಡನ್ ತಡಿ. ನಾನು ನಮ್ಮ ಅಜ್ಜಿ ಹತ್ರ ಹೋಗ್ಬಿಟ್ಟು ಹಠ ಮಾಡ್ತೀನಿ. ಹಠ ಮಾಡಿದ್ರೆ ನಮ್ಮ ಅಜ್ಜಿ ತರ್ಸ್ಕೊಂಡ್ ಬರುತ್ತೆ, ಹೊಸಾದು ತಗೊಂಬಂದಿಡುತ್ತೆ ಮನೇಲಿ, ನೋಡನ್ ತಡಿ ಹೇಳ್ತೀನಿ. ಏನು ಬೇಡ ಕಣು, ಸುಮ್ನಿರಲು ಇವಾಗ ಯಾಕೆ? ಬೇಕಾದ್ರೆ ನೀನ್ ದೊಡ್ಡನ್ನಾಗ್ತೀಯ ನೋಡು, ಕಾಲೇಜಿಗೆ ಹೋಗ್ತೀಯಲ್ಲ, ಅವಾಗ ಬೇಕಾದ್ರೆ ನೀನೇನೇ ಸ್ವಂತವಾಗಿ ತಗೊಂಬಂದು ನೀನೇ ಸಾಕಣುವಂತೆ ನಮ್ಮ ಅಮ್ಮಯ್ಯ ಹೇಳ್ದಂಗೆ. ಇವಾಗ ಬೇಡ ಕಣು, ಸುಮ್ನಿರಲು. ನೋಡಿ ನನ್ ಮಗ ಹೆಂಗ್ ಹೇಳ್ತಿದಾನಂತ, ನಿಮ್ಮಂದ್ಲು ಮಾತ್ರ ಆಯ್ತಲ್ಲ ಇವಾಗ, ಅದಕ್ಕೆ ಹಂಗ ಹೇಳ್ತಿದ್ಯಾ? ಇಲ್ಲ ಕಣ್ ಹೋಗಪ್ಪ, ನನ್ಗೇನಾಗ್ಬೇಕಾಯ್ತೆ, ಆಟ ಮಾಡ್ಕೊಂಡೇನೆ ಕೊಡಿಸ್ಕೊ ಹೋಗು.
ಕಲ ಪಾಪ, ಯಾಕೆ ಏನಾಯ್ತಲ್ಲ ಹಿಂಗ್ ಮಕ ಮಕ ಕುಂತೀಯ? ಆ ಯಾಕೆ ಸ್ಕೂಲಿಗೆ ಹೋಗಲ್ವೇನೋ, ಅಲ್ಲೇ ಒತ್ತಾಗ್ತಾ ಬರ್ತಾ ಇದೆ. ಆ ಮಕ ತಕೊಂಡ್ ಸ್ಕೂಲಿಗೆ ಹೋಗಿ ನಡಿಯ ಬೇಗ. ಯಾಕ ಏನಾಯ್ತಾ, ಯಾರಾದ್ರೂ ಹೊಡೆದ್ರೇನ?
ಯಾರು ಏನ್ ಹೊಡಿಲಿಲ್ಲ, ಹೋಗ್ ಸುಮ್ನೆ.
ನೋಡ ನೋಡ ಈ ಹುಡುಗ ಮಾತಾಡೋದು. ಆ ಯಾಕೆ ಏನಾಯ್ತು ಹೇಳೋ ಮೊದ್ಲು. ಆ ಸ್ಕೂಲಿಗೆ ಹೋಗ್ದಲೇ ಮಕ ಊದಿಸ್ಕೊಂಡು ಹಿಂಗ್ ಕೂತ್ಕೊಂಡ್ಬಿಟ್ರೆ ಆಗುತ್ತಿಲ್ಲ ಪಾಪ ನೀನು. ಅಲ್ಲೇ ಸ್ಕೂಲಿಗೆ ಒತ್ತಾಗ್ತಾ ಬರ್ತೈತೆ, ಮೇಷ್ಟ್ರು ಬಯಲ್ವೇನೋ ಲೇಟ್ ಆಗೋದ್ರೆ. ಬಿರ್ನೆ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ತಿಂಡಿ ತಿನ್ಕೊಂಡು ಸ್ಕೂಲಿಗೆ ಹೋಗಿ ನಡಿಯಪ್ಪ, ಬಿರ್ನೆ ಒತ್ತಾಯ್ತು.
ಹೋಗ್ತದ ಸುಮ್ನೆ, ನನಗ್ ಮಾತಾಡ್ಸ್ಬೇಡ ನೀನು.
ನೋಡ ನೋಡ ಈ ಹುಡುಗನ್ನ. ಅಲ್ಲ ಕಡ್ಲ ಪಾಪ, ಯಾಕೆ ಏನಾಯ್ತಂತ ಹೇಳಿದ್ರೆ ಅದೊಂಥರ ನ್ಯಾಯನಪ್ಪ. ನೀನ್ ಏನು ಹೇಳ್ದಂಗೆ ಸುಮ್ನೆ ಮಕ ಊದಿಸ್ಕೊಂಡು ಕೋಪ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗುತ್ತಿಲ್ಲ ಪಾಪ. ಏನ್ ಹೇಳು, ಏನಾಯ್ತು ಹೇಳು ಈಗ. ಯಾಕಲ್ಲ ಪಾಪ, ದುಡ್ಡೇನಾರು ಬೇಕಿತ್ತೇನೋ? ಆ ದುಡ್ಡೇನಾರು ಬೇಕಂದ್ರೆ ನಾನು ಕೊಡ್ತೀನಿ ತಗ, ಅದೇನಕ್ ಬೇಕು ಹೇಳು ನಿನಗೆ. ಆ ಏನಾರ ತಿಂತೀಯೋ, ಏನಾರ ಪೆನ್ನು ಪೆನ್ಸಿಲ್ ಎಕ್ಸಸೈಜ ರಬ್ಬರ ಏನಾರ ಬೇಕಿತ್ತೇನಲ್ಲ ಪಾಪ, ಏನ್ ಬೇಕು ಹೇಳು, ನಾನು ತಗೊಂಬಂದ್ ಕೊಡ್ತೀನಿ. ಆ ಇಲ್ಲ ದುಡ್ಡೇ ಕೊಡ್ತೀನಿ, ನೀನೇ ಹೋಗಿ ತಗೊಳುವಂತೆ. ಯಾಕೆ ಏನಾಯ್ತು ಹೇಳ ಪಾಪ ಮೊದ್ಲು.
ಬೇಡ ಕಣ್ ಹೋಗು ನೀನು, ನನಗೇನ್ ದುಡ್ಡು ಕೊಡಕೇನ್ ಬರ್ಬೇಡ. ನನಗೇನು ಬೇಡ, ಎಲ್ಲವೂ ಇದಾವೆ ನನ್ ತವಲೇನೆ.
ಇವನು ಮನ್ಕ ಇವಾಗ ಈ ಹುಡುಗನಿಂದ ಒಳ್ಳೆ ರೋದನೆ ಆಗೋಯ್ತಲ್ಲ ನನಗೆ. ದುಡ್ಡುನು ಬೇಡವಂತೆ, ಎಲ್ಲವೂ ಇದಾವಂತೆ, ಆದ್ರೂ ಮಕ ಊದಿಸ್ಕೊಂಡ್ ಕುಂತಾನಲ್ಲ, ಅದೇನಕ್ಕಂತ ಹೇಳಣ. ಏನಾಯ್ತಂತ ಬಾಯ್ ಬಿಟ್ಟು ಹೇಳ ಪಾಪ ಅಂತ್ರುನು ಹೇಳ್ತಿಲ್ಲ. ಆ ಏನ್ ಮಾಡೋದು ಈ ಹುಡುಗನು? ಹ್ಞೂ ನಂತ ಮಾತ್ ಕೇಳಲ್ಲ ತಡಿ. ಏ ಇವಳೆ ಇವಳೆ ಎಲ್ಲ ಬಾರೆ ಇಲ್ಲಿ ಹೊರಿಕೆ. ಈ ಹುಡುಗ ಯಾಕೆ ಮಕ ಊದಿಸ್ಕೊಂಡು ಹಿಂಗ್ ಕುಂತಾನೆ, ಬಾರೆ ಇಲ್ಲಿ.
ಯಾಕಜ್ಜಿ ಹಿಂಗ್ ಕೂತ್ಕೊಳ್ತಿದ್ಯಾ? ಯಾಕೆ ಏನಾಯ್ತಜ್ಜ? ಆ ಹುಡುಗ ಯಾಕೆ ಹಿಂಗ್ ಕುಂತಾನೆ? ಯಾಕಲ್ಲ ಪಾಪ? ಅಲೇ ಸ್ಕೂಲಿಗೆ ಹೋಗಲ್ವೇನೋ? ಅಲ್ಲೇ ಒತ್ತಾಯ್ತಾ ಬೇರೆ ಬರ್ತೈತೆ, ಹೋಗ ಮಕ ತಕೊಂಡು ತಿಂಡಿ ತಿನ್ಕೊಂಡು ಬಿರ್ನೆ ಸ್ಕೂಲಿಗೆ ಹೋಗ್ ಹೋಗು. ಹಾ, ಅದ್ಯಾಕೆ ಹಿಂಗ್ ಕುಂತೀಯ?
ನಾನು ಅವಾಗ್ಲಿಂದ ಅದೇ ಕೇಳ್ಕೊಳ್ತಿದ್ದೀನಿ ಕಣೆ, ಯಾಕ ಏನೋ ಗೊತ್ತಿಲ್ಲ, ಮಕ ಊದಿಸ್ಕೊಂಡು ಮನೆ ಮುಂದೆ ಕಾಲಿಂಗೆ ಚಾಚ್ಕೊಂಡು ನೋಡಲ್ ಕುಂತಿರೋದ್ ನೋಡಲಿ, ಅದೇನಾಯ್ತಂತ ನೀನೇ ಕೇಳಮ್ಮ.
ಅಣ್ಣ ಯಾಕಪ್ಪ ಹಿಂಗಾಟ ಮಾಡ್ಕೊಂಡ್ ಕುಂತೀಯೋ? ಹಾ, ಸ್ಕೂಲಿಗೆ ಗೊತ್ತಾಗ್ಲಿಲ್ವೇನಪ್ಪ? ಮೇಷ್ಟ್ರು ಬೈತಾರ ನೋಡು. ಬಿರ್ನೆ ಮಕ ತಕೊಂಡು ರೆಡಿಯಾಗಿ ಹೋಗಪ್ಪ ಸ್ಕೂಲಿಗೆ. ಅದ್ ಏನಾಯ್ತಂತ ಹೇಳು, ದುಡ್ಡು ಏನಾರ ಬೇಕಿತ್ತಲ್ಲ ಪಾಪ ನಿನ್ಗೆ? ಅದೇ ನನಗೇನು ಬೇಡ ಕಣ್, ಹೋಗು, ದುಡ್ಡು ಬೇಡ ಏನು ಬೇಡ. ಏನಾಯ್ತು ಹೇಳ ಪಾಪ? ಇಂಥದ್ ಆಯ್ತು ಅಂತ ಹೇಳಿರ ಅದೊಂಥರನಪ್ಪ, ಇಲ್ಲ ಇಂಥದ್ ಬೇಕು ಅಜ್ಜಿ ನನ್ಗಂತ ಹೇಳಿರ ಅದೊಂಥರ. ನೀನು ಏನು ಇಲ್ದಂಗೆ ಸುಮ್ನೆ ಮಕ ಬುದಿಸ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗುತ್ತಿಲ್ಲ ಪಾಪ. ಏನಾಯ್ತು ಹೇಳು. ಏ ಅದೇ ಏನ್ ಗೊತ್ತೇನದೇ, ಅದೇ ಕಣಜಿ ಬೆಳಿಗ್ಗೆ ಹೋಗಿದ್ನಲ್ಲ ನಾನು ನೇತ್ರತ್ತೆ ಮಂತವ, ನೇತ್ರತ್ತೆ ಮನೇಲಿ ಅಕ್ವೇರಿಯಂ ತಗೊಂಬಂದಾರಲ್ಲ ಜಿ, ಅಂತ ಅದು ನಮ್ಮನೇಲೂ ತಗೊಂಬರನಜಿ. ನೀನು ಅಮ್ಮಯ್ಯ ನೇತ್ರತ್ತೆ ಮೂರ್ ಜನನು ಹೋಗ್ಬಿಟ್ಟು, ನಾನ್ ಸ್ಕೂಲಿಗೆ ಹೋಗ್ತೀನಿ, ನೀವು ಸಂಜೆ ಕಡೆಯಿಂದ ಹೋಗ್ಬಿಟ್ಟು ತಗೊಂಬರ್ತೀರೇನಜಿ? ತಿಪ್ಟೂರಲ್ಲೂ ಸಿಗ್ತಾವಂತೆ, ಸಖತ್ತಾಗಿದಾವ್ ಕಣಜಿ, ಹೆಂಗಿದಾವ್ ಗೊತ್ತೇನಜಿ? ಗೋಲ್ಡ್ ಫಿಶ್ ಕಲರ್ ಕಲರ್ ಮೀನೆಲ್ಲ ಇದಾವ್ ಕಣಜಿ. ನಮ್ಮನೇಲೂ ತಗೊಂಬಂದು ಇಟ್ರೆ ಚೆನ್ನಾಗಿರ್ತಾವ್ ಕಣಜಿ. ನಾನು ಆಟ ಆಡ್ಸ್ಬೋದು ಕಣಜಿ, ಪ್ಲೀಸ್ ಕಣಜಿ, ತಗೊಂಬರ್ತೀರಾ? ಓಹ್ ಸಾಹೇಬ್ರು ಅದಕ್ಕೇನು ಕೋಪ ಮಾಡ್ಕೊಂಡಿರೋದು ಅನ್ಕಂಡೆ ನಾನು, ಅನ್ಕಂಡೆ. ಆದ್ರೂನು ಬೆಳಿಗ್ ಬೆಳಿಗ್ಗೆನೆ ಬಂದ್ಬಿಟ್ಟು ಆ ಚಂದು ಬಂದು ಮಂತಾವ್ ಕರ್ಕೊಂಡು ಹೋದ ನೋಡು, ಅವಾಗ್ಲೇ ಅನ್ಕಂಡೆ. ಆದ್ರೂ ಇರ್ಲಿ ಅಂತ ಕೇಳದ್ನಪ್ಪ. ಅಲ್ಲ ಕಣ್ಲ ಪಾಪ, ಅದೇನ್ ಮಾಡೋಕ್ಲ ನಮ್ಗೆ? ಏನು ಬೇಡ ಕಣ್, ಸುಮ್ನಿರು. ನೀನ್ ದೊಡ್ಡವನಾದ್ರೆ ಬೇಕಾದ್ರೆ ನೀನು ಅದೇನ್ ತಗೊಂಡು ಅದೇನು ನೀನೇ ಸಾಕಣುವಂತೆ. ಇವಾಗ ನಮಗ ಅದಕ್ಕೆ ಹೆಂಗ್ ಸಾಕೋದು ಏನ್ ಹಾಕೋದು ಒಂದು ಗೊತ್ತಾಗಲ್ಲ ಏನಿಲ್ಲ. ಅದನ್ ತಗೊಂಬಂದ್ಬಿಟ್ಟು ಏನ್ ಮಾಡ್ತೀಯ? ಸುಮ್ನಿರು, ಏನು ಬೇಡ. ಏನು ಇಲ್ಲ ಕಣಜಿ, ಒಂದೆರಡು ದಿವಸ ಹಂಗ ಆಗುತ್ತೆ. ನೇತ್ರತ್ತೆ ಕೇಳ್ಕೊಂಡ್ಬಿಟ್ಟು ನಮ್ಗೂನು ರೂಢಿ ಆಗುತ್ತೆ, ಅವ್ನ್ ಹೆಂಗ್ ಸಾಕೋದು ಏನೇನ್ ಹಾಕ್ಬೇಕಂತ. ಜಾಸ್ತಿ ಏನ್ ಹಿಂಸೆ ಆಗಲ್ಲ ಕಣಜಿ, ಸುಮ್ನಿರು. ನೀನ್ ಹೇಳಜಿ ಅಮ್ಮಂಗೆ, ಅಮ್ಮನ್ಗೂ ಹೇಳು, ಹೋಗಿ ಆ ನೇತ್ರತ್ತೆ ಕೊಡ್ಸ್ಕೊಂಬರುತ್ ಕಣಜಿ. ನೀನು ಅಮ್ಮ ಯಾರೆಲ್ಲ ಹೋಗ್ಬಿಟ್ಟು. ಮತ್ತೆ ಯಾಕೆ ಏನಾಯ್ತತೆ? ಯಾಕೆ ಮುನಿಸ್ಕೊಂಡ್ ಕುಂತಾನೆ? ಯಾಕೆ ಏನ್ ಬೇಕಂತೆ ಅವನಿಗೆ? ಅಲ್ಲೇ ಸ್ಕೂಲಿಗೆ ಬೇರೆ ಒತ್ತಾಯ್ತಾ ಬೇರೆ ಕುಂತೈತೆ, ನಾಟಕ ಮಾಡ್ಕೊಂಡ್ ಕುಂತಾನ ಅವನು. ಯಾಕ್ಲ ಪಾಪ, ಯಾಕೆ ಏನಾಯ್ತಾ? ಏ ಏನಿಲ್ ಕಣೆ ಅಮ್ಮಣ್ಣಿ, ಆ ನೇತ್ರಮ್ಮರ ಮನೇಲೇನ ಮೀನ್ ಸಾಕ ತಗೊಂಬಂದಾರಂತೆ. ಆ ಗ್ಲಾಸ್ ಅಲ್ಲೆಲ್ಲ ಹಾಕಿರ್ತಾರ ನೋಡು, ಅದ್ರಲ್ಲಿ ಹಾಕ್ಬಿಟ್ಟು ಅದೆಂತದ ಸಾಕದಿರುತ್ತಂತಲ್ಲ, ಅದೆಂತದ ಅಕ್ವೇರಿಯಂ ಏನೋ ಅಂದ, ಅದನ್ನ ತಗೊಂಬಂದಾರಂತೆ. ಅದಕ್ಕೆ ನಮ್ಮಂದ್ರೂ ತಗೊಂಬರ್ರಿ ಅಂತ ಹಠ ಮಾಡ್ಕೊಂಡ್ ಕುಂತಾನೆ. ಆ ಚಂದು ಇದ್ದ ನೋಡು, ಇಲ್ದವೆಲ್ಲ ಕಳಿಸ್ತಾನೆ ಈ ಹುಡುಗನ್ನ ಕರ್ಕೊಂಡ್ ಹೋಗ್ಬಿಟ್ಟು. ಹೆಂಗ ತೆಪ್ಪಗೆ ಹೆಂಗ ಮಕ ತಕೊಂಡು ಸ್ಕೂಲಿಗೆ ಹೋಗವನು ಅಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟು ಹಠ ಮಾಡ್ಕೊಂಡ್ ಕುಂತ ನೋಡು ನಿನ್ ಹುಡುಗ. ಕಣತೆ ಚಿಕ್ಕದ ಮೇಲೆ ಎರಡು ಬಿಟ್ಟು ಸ್ಕೂಲಿಗೆ ಕಳಿಸ್ತಲ್ಲ ನೀವು, ಇವನಿಗೆ ಉಬ್ ಮಾಡ್ಕೊಂಡ್ ಕುಂತೀರಿ. ಇವನಿಗೆ ಎದ್ದು ಸ್ಕೂಲಿಗೆ ಹೋದ್ರೆ ನೋಡು ಉಳ್ಕಂಡೆ, ಇಲ್ಲ ಅಂದ್ರೆ ನೋಡು ಕುರುಮಳೆ ಕುಂಚ್ಕೆ ತಗೊಂಬಂದ್ಬಿಟ್ಟು ಏರಿಕ್ ಬಿಡ್ತೀನಿ ನೋಡು.
ಕಣತೆ, ಬರ್ತಾ ಬರ್ತಾ ಯಾಕ ಬಾಳ ಉಪ್ಕಲ್ತ್ ಬಿಟ್ಟಿದಾನ ಅವನು. ಹೇಳೋದೊಂದ್ ಮಾತ್ ಕೇಳ್ತಿಲ್ಲ ಏನಿಲ್ಲ. ಅಂತದ್ರಲ್ಲಿ ಎರಡ್ ಬಿಟ್ಟು ನೀವು ಬುದ್ಧಿ ಕಲಿಸ್ತಲೆ ಅವನಿಗೆ ಉಬ್ಬಿಸ್ಕೊಂಡ್ ಕುಂತಿರಲ್ಲ ನೋಡ್ರಿ ನೀವು. ಹೋಗ್ಲಿ ಬಿಡೆ ಅಮ್ಮಣಿ, ಏನ್ ಮಾಡ್ತೀಯ? ಒಬ್ನೇ ಮೊಮ್ಮಗ ಸೆರಗಲ್ಲಿ ಇಕ್ಕೊಂಡ್ ಸಾಕ್ತಿದೀನಿ, ಏನ್ ಮಾಡ್ತೀಯ ಹೇಳು? ಅವನಿಗೆ ಹೊಡೆಯಕ್ಕಾದ್ರೂ ನನ್ ಕೈ ಮುಂದ್ ಬರುತ್ತೇನಮ್ಮ? ನೀನ್ ಚೆನ್ನಾಗ್ ಹೇಳ್ತೀಯ ನೀನು. ಒಬ್ನೇ ಮೊಮ್ಮಗ ಮುದ್ದಾಗ್ ಸಾಕಿದೀನಿ, ಸುಮ್ನಿರವ ನೀನು. ಸರಿ ಕಣತೆ, ಏನಾರ ಮಾಡ್ಕೊಳ್ರಿ ಹೋಗ್ರಿ. ಬರ್ರಿ, ಮಕ ತಕೊಂಡ್ ತಿಂಡಿ ತಿನ್ ಬರ್ರಿ. ತಿಂಡಿ ಎಲ್ಲ ಮಾಡಾಯ್ತು. ನಾನು ಈ ಕಡೆನೇ ಬಟ್ಟೆ ಎಲ್ಲ ನೆನಾಕನಂತ ಹೋಗ್ತಿದ್ದೆ, ಅಷ್ಟರಲ್ಲಿ ಕಿರ್ಚಾಡ್ತಿದ್ನಲ್ಲ, ಅದಕ್ ಬಂದೆ. ಏನಾಯ್ತ ಏನ ಅನ್ಕೊಂಡು ನೋಡಿದ್ರಂದ್ರಪ್ಪ ನನ್ನ ಮೊಮ್ಮಗ ಆಟ ಮಾಡ್ತಿರೋದು ಕೇಳಿಸ್ಕೊಂಡ್ರ ನೋಡ್ರಿ ಏನ್ ಮಾಡ್ತೀರಾ? ಚಿಕ್ಕ ಮಕ್ಳಿದ್ದಾಗ ನಾವು ಹಂಗೆ ಮಾಡ್ತಿದ್ದು, ನೀವು ಹಂಗೆ ಮಾಡ್ತಿದ್ರಾ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.